Hi guys, ಹೇಗಿದ್ರೆ ಎಲ್ಲರೂ? Welcome back to my YouTube channel Content Box. ನೀನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇವತ್ತಿನ ಹೊಸ ವ್ಲಾಗನ್ನು ಸ್ಟಾರ್ಟ್ ಮಾಡುವ. ಸೊ ಗೈಸ್, ಈಗ ಸಂಜೆ ಆರು ಗಂಟೆ ಆಗ್ತಾ ಬಂತು. ಸೊ ನಮ್ಮದು ಚಾಯ್ ಎಲ್ಲ ಕುಡ್ದಾಯಿತು. ನಮಗೆ ತಿಂಡಿ ಶೀರ ಮಾಡಿದ್ವಿ, ಮತ್ತು ಕೆಲವು ಬೇಕರಿ ತಿಂಡಿ ಅದು ಇದೆಲ್ಲ ಇತ್ತು. ಸೊ ಅದನ್ನೆಲ್ಲ ತಿಂದು ಸೊ ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಇವತ್ತೆಂತ ಮಳೆ ಅಂಥದ್ದೆಂತ ಇಲ್ಲ. ಸೊ ನಿನ್ನೆ ಸ್ವಲ್ಪ ಗಾಳಿ ಎಲ್ಲ ಜೋರು ಜೋರು ಇತ್ತು, ಇವತ್ತೆಂತ ಕೂಡ ಇಲ್ಲ. ಶಾಂತ ಪ್ರಶಾಂತವಾಗಿ ಉಂಟು ನಮ್ಮ ವಾತಾವರಣ, ನಮ್ಮ ಊರಿದು. ಸೊ ನೋಡ್ತಾ ಇರ್ಬೋದು ನೀವು. ಹಾಗೆ ವ್ಲಾಗ್ ಮಾಡುವ ಅಂತ ಹೇಳಿ ಅನಿಸಿತು, ಶಾಂತ ಪ್ರಶಾಂತ ವಾತಾವರಣದಲ್ಲಿ ವ್ಲಾಗ್ ಮಾಡುವ ಅಂತೇಳಿ. ಸೊ ಹಾಗಾಗಿ ವ್ಲಾಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ಸೊ ನಮ್ಮ ನಿಮಗೆ ಗೊತ್ತಿರ್ಬೋದು, ಇಲ್ಲಿ ನಮ್ಮದೊಂದು ನಿಂಬೆ ಹುಳಿ ಗಿಡ ಇದೆ. ಸೊ ಅದರಲ್ಲಿ ಹೂವಾಗಿದೆ ಆ್ಯಂಡ್ ಒಂದೇ ಒಂದು ನಿಂಬೆ ಹುಳಿ ಆಗಿದೆ. ಅದನ್ನು ನಿಮಗೆ ತೋರಿಸ್ತೇನೆ. ಅದಕ್ಕಿಂತ ಮುಂಚೆ ಒಮ್ಮೆ ಮರ ನೋಡಿ, ಕುಂಬಾಗಲಿಕ್ಕಾಗಿದೆ ಗೈಸ್, ಆಯಿತಾ? ಅಂದರೆ ಒಳಗಡೆನೆ ಸ್ವಲ್ಪ ಇದಾಗಿ ಆಗ್ತದಲ್ವ, ಸೊ ಆ ರೀತಿ ಆಗಲಿಕ್ಕಾಗಿದೆ. ಬಟ್ ಇವಾಗ ಹೂ ಬಿಟ್ಟು ಹಣ್ಣಾಗ್ಲಿಕ್ಕೆ ಆಗ್ತಾ ಉಂಟು. ಎಂತ ಮಾಡೋದು ನೀವೇ ಹೇಳಿ. ಸೊ ಒಂದೇನೋ ನಿಂಬೆ ಹುಳಿ ಆಗಿದೆ, ತೋರಿಸ್ತೇನೆ ನಿಮಗೆ. ನೋಡಿ ಗೈಸ್, ಇಲ್ಲಿದೆ ನೋಡಿ, ನೋಡಿ, ಓ ಇಲ್ಲಿ ಒಂದೇ ಒಂದಾದ್ದು ಗೈಸ್. ಆದರೆ ಬಟ್ ಅದು ಕಾಣ್ತಿಲ್ಲ ನಿಮಗೆ, ಎಷ್ಟು ಹತ್ತಿರ ಹೋದರೂ ಸಹ. ಇದು ಆಗಿ ಒಂದು ವಾರ ಆಗ್ತಾ ಬಂತು. ಡೈಲಿ ಒಮ್ಮೊಮ್ಮೆ ಬಂದು ಬಂದು ನೋಡ್ತಾ ಇರ್ತೇನಲ್ವ, ಸೊ ಹಾಗಾಗಿ ಇದು ಬೆಳೆಯುವುದೇ ಕಾಣ್ತಾ ಇಲ್ಲ. I think ಇದಿನ್ನು ಬೆಳೆಯುವುದಿಲ್ಲ ಅಂತ ಕಾಣ್ತದೆ, ಯಾಕಂದ್ರೆ ನಾನು ತುಂಬ ಸಲ ಮುಟ್ಟಿದ್ದೇನೆ ಹಾಗೆ. ಬೇಡ ಗೈಸ್, ಆಗ್ತಾ ಇಲ್ಲ. ಸೊ ಅಂದರೆ ಫೋಕಸ್ ಆಗ್ತಾ ಇಲ್ಲ, ಎಲ್ಲಿಯಾರು ಮೊಬೈಲ್ ನೀರಿಗೆ ಬಿದ್ದರೆ ಮತ್ತೆ ನಿಮಗೆ ಕಂಡಿರ್ಬೋದು ಸ್ವಲ್ಪ ಸ್ವಲ್ಪ. ನೋಡ, ಇನ್ನು ದೊಡ್ಡದಾದರೆ ಹೇಗೂ ಕಾಣ್ತದಲ್ವ. ಸೊ ನಾನು ಟ್ರೈ ಆದಷ್ಟು ಟ್ರೈ ಮಾಡಿದೆ, ಬಟ್ ಆಗಲಿಲ್ಲ. ಯಾಕಂದರೆ ಇಲ್ಲಿ ಕೆಳಗನೆ ಪಾಂಡ್ ಇದೆ, ಎಲ್ಲಾರು ಬಿದ್ದರೆ ಆಮೇಲೆ ನನ್ನ ಕತೆ ಮಟಾಶ್. ಸೊ ಅದಕ್ಕೋಸ್ಕರ. ಆ್ಯಂಡ್ ತುಂಬ ಹೂವಾಗಿದೆ ಗೈಸ್, ಯಾಕೆ ಅಂತ ಗೊತ್ತಿಲ್ಲ, ಇವಾಗ ಈ ಟೈಮಲ್ಲಿ ಆಗಿದೆ, ಮಳೆ ಬಂತು ಅಂತ ಏನು ಗೊತ್ತಿಲ್ಲ ನನಗೆ ಕೂಡ, ಬಟ್ ತುಂಬ ಹೂವಾಗಿದೆ. ಸೊ ಹಾಗೆ. ಆ್ಯಂಡ್ ಇವತ್ತೊಂದು ನ್ಯೂ ಪ್ಲ್ಯಾಂಟನ್ನು ನೆಟ್ಟಿದ್ದೇನೆ. ಅಂದರೆ ಹೊಸದೇ ಅಂತ ಇಲ್ಲ, ಬಟ್ ಒಂದು ಕಡೆ ಇತ್ತು, ಅದನ್ನು ನಾನು ಕರೆಕ್ಟ್ ಮಾಡಿ ಚೆನ್ನಾಗಿ ನೆಟ್ಟಿದ್ದೇನೆ. ಸೊ ಹಿಂದಿನ ವ್ಲಾಗಲ್ಲಿ ತೋರಿಸಿದ್ದೆ ನೋಡಿ, ಕೆಲವು ಬೀಜಗಳನ್ನೆಲ್ಲ ಹಾಕಿದೆ ಅಂತ ಹೇಳಿ, ಅದೆಲ್ಲ ಆಗ್ತಾ ಉಂಟು. ಅದರ ಜೊತೆಗೆ ಇನ್ನೊಂದು ಕೂಡ ನೆಟ್ಟಿದ್ದೇನೆ, ಅದು ಎಂತ ಅಂತ ಹೇಳಿ ನಿಮಗೀಗ ನಾನು ತೋರಿಸ್ತೇನೆ, ಬನ್ನಿ. ಇಷ್ಟು ನೀವು ಹಿಂದಿನ ವ್ಲಾಗಲ್ಲಿ ನೋಡಿರುವಂಥದ್ದು, ಬಟ್ ಇದು ಇವತ್ತು ನಾನು ನ್ಯೂ ಆಗಿ ನೆಟ್ಟಿರುವಂಥದ್ದು. ಸೊ ಅದೇನು ಅಂತೇಳಿ ನೋಡಿ. ಸೊ ಅದುವೇ ತಾವರೆ ಗಿಡ. ಸೊ ತಾವರೆ ಗಿಡವನ್ನು ನಾನು ಒಂದು ಚಿಕ್ಕ ಒಂದು ಒಂದು ಪಾಟ್ ಥರ ಒಂದಿತ್ತು, ಸೊ ಅದರಲ್ಲಿ ನೆಟ್ಟು ಆಮೇಲೆ ಇದಕ್ಕೆ ಸ್ಟೀಲ್ದಕ್ಕೆ ಇಟ್ಟಿರುವಂಥದ್ದು. ಸ್ಟೀಲ್ದಕ್ಕೆ ಯಾಕೆ ಇಟ್ಟಿದ್ದೇನೆ ಅಂತ ಹೇಳಿದರೆ, ಬೇರೆ ಯಾವ ಟಬ್ಬು ಕೂಡ ನನಗೆ ಸಿಕ್ಕಲಿಲ್ಲ, ಹುಡುಕಿದೆ ತುಂಬ ಸಿಗಲಿಲ್ಲ. ಸೊ ಹಾಗಾಗಿ ಇದರಲ್ಲೇ ಇರಲಿ ಅಂತೇಳಿ ಇದರಲ್ಲಿ ಹಾಕಿಟ್ಟಿದ್ದೇನೆ. ಈಗ ಈ ರೀತಿಯಾಗಿ ಇದೆ. ಸೊ ನೋಡುವ ಇನ್ನು ಏನು ಮಾಡ್ಬೋದು ಅಂತೇಳಿ, ಯಾವ ರೀತಿಯಾಗಿ ಚಂದವಾಗಿ ಬರ್ತಾ ಉಂಟು. ಸೊ ಇವತ್ತು ನೆಟ್ಟದಷ್ಟೇ. ಹಾಗೆ ಒಂದು ನಾಲ್ಕೈದು ಮೀನು ಕೂಡ ಬಿಟ್ಟಿದ್ದೇನೆ. ಹಾಂ, ಅಲ್ಲಿ ಉಂಟು ನೋಡಿ, ಹೋಗ್ತಾ ಉಂಟು, ಕಂಡಿರ್ಬೋದು ಈಗ ನಿಮಗೆ.
ಸೊ ಅದು ಗಪ್ಪಿ ಮೀನು ನಿಮಗೆ ಗೊತ್ತಿದೆ ಅಲ್ವಾ, ನಮ್ಮ ಮನೇಲಿ ನೋಡಿರ್ತೀರಿ ನೀವು ಶಾರ್ಟ್ ವ್ಲಾಗಲ್ಲೆಲ್ಲ. ಅದು ಆ ಮೀನು ಬಿಟ್ಟದ್ದು. ಮತ್ತು ದೊಡ್ಡದು ಯಾವುದು ಕೋಯಿ ಅಲ್ಲ, ಕೋಯಿ ಎರಡು ಕೂಡ ಇದರಲ್ಲೇ ಇದೆ, ನಿಮಗೆ ಗೊತ್ತಿದೆ. ಆಲ್ರೆಡಿ ಶಾರ್ಟ್ ವೀಡಿಯೋಗಳಲ್ಲಿ ನಾನು ಅಪ್ಲೋಡ್ ಮಾಡಿದ್ದೇನೆ, ಇನ್ಯಾರು ನೋಡಲಿಲ್ಲ ಅಂತೇಳಿದರೆ ಹೋಗಿ ನೋಡಿ. ಈ ಕೊಳದಲ್ಲಿ ಎರಡು ದೊಡ್ಡ ದೊಡ್ಡ ಕೋಯಿಗಳುಂಟು. ಸೊ ನಾನು ಹೇಳಲಿಕ್ಕೆ ಕೂಡ ಖುಷಿ ಪಡೋದಿಲ್ಲ, ಯಾಕಂತೇಳಿ ಕೆಲವೊಮ್ಮೆ ನಂಬಲಿಕ್ಕೆ ಆಗೋದಿಲ್ಲ. ಫುಲ್ ನೀರು ತುಂಬುವಾಗ ಕೆಲವೊಮ್ಮೆ ಹಾರಿ ಬಿಡ್ತದೆ, ಮತ್ತು ಬೇಜಾರಾಗ್ತದೆ. ಅದಕ್ಕೋಸ್ಕರ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಖಾಲಿ ಗಪ್ಪಿ ಮೀನು ಮಾತ್ರ ಉಂಟು ಅಂತ ಹೇಳುದು ನಾನು. ಇದರಲ್ಲಿ ಕೂಡ ಹಾಗೆ, ಇದರಲ್ಲಿದ್ದನ್ನೇ ನಾನು ಅದಕ್ಕೆ ಟ್ರಾನ್ಸ್ಫರ್ ಮಾಡಬೇಕು ಅಂತ ಇದೆ, ಬಟ್ ಯಾವ ಮೀನು ಕೂಡ ಮೇಲೆ ಬರ್ತಿರಲಿಲ್ಲ ಆಯಿತು. ಬಟ್ ಇವಾಗ ನೋಡಿ ಎಲ್ಲ ಚಂದ ಮೇಲೆ ಬಂದು ಆಟ ಆಡ್ತಾ ಉಂಟು, ಕುಸ್ತಿ ಮಾಡ್ತುಂಟು. ನೋಡಿ ನಮ್ಮ ಮನೆಯ ಗಾರ್ಡನಲ್ಲೆಲ್ಲ ಬಳ್ಳೆ ತುಂಬಿ ಹೋಗಿದೆ ಗೈಸ್. ಎಂತ ಇದು ಅವಸ್ಥೆ. ಕ್ಲೀನ್ ಮಾಡುವ ಅಂತೇಳಿ ಮನಸ್ಸು ಬರ್ತದೆ, ಬಟ್ ಆ ಬಳ್ಳಿಗೆ ಯಾರು ಕೈ ಹಾಕುದು ಅಂತ ಹೆದರಿಕೆ ಆಗ್ತದೆ. ಅದಕ್ಕೆ ನಾನು ಇಲ್ಲಿ ಸ್ವಲ್ಪ ಕ್ಲೀನಾಗಿ ಇಟ್ಟುಕೊಳ್ಳೋದು ಬೇಕಂತೇಳಿ. ಮತ್ತು ಇಲ್ಲಿ ಕೂಡ ಹಾಗೆ ಕ್ಲೀನಾಗಿ ಇರ್ತದೆ ಯಾವಾಗಲೂ. ಪ್ರತಿದಿನ ನಾನು ಕೆಲವು ಹುಲ್ಲೆಲ್ಲ ಬೆಳೆದಿದೆ ಅದನ್ನು ತೆಗಿತೇನೆ. ಸೊ ಹಾಗಾಗಿ it's okay, ಸ್ವಲ್ಪ ಬೆಟರ್ ಆಗಿದೆ ಅಂತ ಅಂದ್ಕೊಳ್ತೇನೆ. ಅದು ಆ ಮೂಳೆ ಅಂತೂ ನಾನು ಮುಟ್ಟಿಯೇ ನೋಡಿರಲಿಕ್ಕಿಲ್ಲ. ಸೊ ಹಾಗಾಗಿ ನೋಡಿ ಆರು ಹತ್ತಾಯಿತು. ಹಾಗೆ ಸ್ವಲ್ಪ ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡುವಂತೇಳಿ ಒಂಥರ ಒಟ್ರಾಸಿ ಇದೆ ಗೈಸ್. ಮೊನ್ನೆ ಒಮ್ಮೆ ಕ್ಲೀನ್ ಮಾಡಿ, ಬಟ್ ಇವತ್ತು ವಾಪಸ್ ಒಮ್ಮೆ ಕ್ಲೀನ್ ಮಾಡಬೇಕು ಅಂತ ಹೇಳಿ ಅನ್ನಿಸಿತು. ಹಾಗಾಗಿ ಮಾಡುವ ಅಂತ ಹೇಳಿ ನೋಡಿ ನಮ್ಮ ಶಾರ್ಕಣ್ಣವರು ಕೂಡ ಇದ್ದಾರೆ ಅದರೊಳಗಡೆ. ಓಕೆ ಡನ್. ಸೊ ಇಲ್ಲಿಗ ಕ್ಲೀನ್ ಮಾಡ್ತೇನೆ. ಸೊ ನೀವು ಫಾಸ್ಟಾಗಿ ನೋಡಿ. ಓಕೆ ಗೈಸ್, ಫೈನಲಿ ರೆಡಿ ಆಯಿತು ನೋಡಿ. ಫುಲ್ಲಾಗಿ ಕ್ಲೀನ್ ಮಾಡಿದ್ದೇನೆ. ಬಟ್ ಇದನ್ನೆಲ್ಲ ಬಿಡಿ, ಯಾಕಂದರೆ ಇದು ಫುಲ್ ಹೊಲಿಗೆ ಇದು. ಸೊ ಇದಿಷ್ಟು ಓಕೆ, ಎಲ್ಲ ಕರೆಕ್ಟ್ ಅಲ್ಲಲ್ಲೇ ಸೆಟ್ ಮಾಡಿಟ್ಟಿದ್ದೀನಿ. ಆ್ಯಂಡ್ ನೋಡಿ ಲೈಟಿಂಗ್ಸ್ ಆಲ್ರೆಡಿ ಇತ್ತು. ಇದೇನಂತ ಹೇಳಬೇಡಿ, ಇದು ಒಂದು ಸೂಪರ್ ಆನ್ಲೈನಿಂದ ಆರ್ಡ್ರ್ ಮಾಡಿರುವಂಥದ್ದು. ಅಂದರೆ ಬೆಳಕಾದ ಥರ ಒಂದು ಕಾಣುವಂಥ ಒಂದು ಫೋಟೋ ಫ್ರೇಮ್ ಆಗಿದೆ ಇದು. ಸೊ ಓಕೆ, ಇನ್ನು ಇಲ್ಲಿ ಕಸ ಇದೆ, ಇದನ್ನೆಲ್ಲ ಗುಡಿಸಿ ತೆಗಿಬೇಕು. ಇನ್ನು ಇಷ್ಟು ಕ್ಲೀನಾಗಿದೆ. ಓಕೆ, ಕೆಳಗೆ ಮನೆಯಿಂದ ಕೆಲವೊಂದು ಮಾವಿನಕಾಯಿಗಳನ್ನೆಲ್ಲ ಕೊಟ್ಟಿದ್ದರು. ಸೊ ಹಾಗೆ ಮೊನ್ನೆ ಒಂದ್ಸಲಿ ಜಾಮ್ ಮಾಡಿದರು ಅಮ್ಮ. ಸೊ ಅದೇ ರೀತಿ ಮಾಡಿ ಅಂತ ಹೇಳಿದ್ವಿ, ಹಾಗೆ ಮಾಡ್ತಿದ್ರು. ಸೊ ಇದೇ ನೋಡಿ ಆ ಮಾವಿನಕಾಯಿಯ ಜಾಮ್. ಸೊ ತುಂಬ ಟೇಸ್ಟಾಗಿರ್ತದೆ. ಸೊ ಇನ್ನೊಮ್ಮೆ ಯಾವಾಗಾದರೂ ಮಾಡುವಾಗ ನಾನು ನಿಮ್ಮ ಜೊತೆ ಆ ರೆಸಿಪಿಯನ್ನು ಶೇರ್ ಮಾಡ್ತೇನೆ. ಸೊ ಈ ರಜೆಯಲ್ಲಿ ಮನೆಯಲ್ಲಿ ಎಂತ ಮಾಡೋದು ಅಂತೇಳಿ ಗೊತ್ತಾಗೋದಿಲ್ಲ ಅಲ್ಲ. ಸೊ ಹಾಗಾಗಿ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿಟ್ಟಿದ್ದೇನೆ ನೋಡಿ. ಸೊ ಮೊನ್ನೆ ಕೆಲವೊಂದು colour colour A four sheet ಸೈಜಿನ ಕ್ರಾಫ್ಟ್ ಪೇಪರ್ಗಳನ್ನು ತಂದಿದ್ದೆ. ಸೊ ಅದರಲ್ಲಿ ಕೆಲವೊಂದು ಕ್ರಾಫ್ಟ್ಗಳನ್ನು ಮಾಡಿದ್ದೇನೆ. ಇನ್ನೂ ಕೂಡ ಪೇಪರ್ ಉಳಿದಿದೆ, ನೋಡಬೇಕೆಂತ ಮಾಡೋದು ಅಂತೇಳಿ. ಸೊ ಅದರಲ್ಲಿ ನೋಡಿ ಎರಡು ಕ್ರಾಫ್ಟ್ಗಳನ್ನು ಮಾಡಿದ್ದೇನೆ. ಒಂದು ಹೂ ಥರದ್ದು, ಇನ್ನೊಂದು ಥಾಟ್ ಇಂಗ್ಲೀಷಲ್ಲಿ ಸ್ಟಾಪ್ ಥಿಂಕಿಂಗ್ ಸ್ಟಾರ್ಟ್ ಡೂಯಿಂಗ್ ಅಂತ ಹೇಳಿ. ನಮ್ಮಲ್ಲಿ ನೋಡಿ ಕೆಲವೊಂದು ಅಲಸಂದೆಗಳೆಲ್ಲ ಆಗಿದೆ. ಅಷ್ಟೆಂತ ಇಲ್ಲ, ಅಲ್ಲೊಂದು ಇಲ್ಲೊಂದು ಉಂಟಷ್ಟೇ. ಬಳ್ಳಿ ಮಾತ್ರ ಉದ್ದಕ್ಕೆ ಹರಡಿಕೊಂಡು ಹೋಗಿದೆ. ಅಲಸಂಡೆ ಒಂದು ಎರಡು ಇರೋದು ನೋಡಿ, ಇಲ್ಲೊಂದುಂಟು ಮತ್ತು ಮೇಲೊಂದು ಕೆಲವು ಉಂಟಷ್ಟೇ. ಹಾಗೆ ಇದೊಂದು ನೋಡಿ ಅಂತೆ ದೊಡ್ಡ ತಿಮರೆ, ತುಂಬ ಅಗಾಲಕ್ಕೆ ಬರ್ತದೆ. ಮತ್ತು ಇದು ನೋಡಿ ಸಾಂಬ್ರಾಣಿ, ತಾಮ್ರಾಣಿ ಅಂತೆಲ್ಲ ಹೇಳ್ತಾರೆ ತುಳುವಲ್ಲಿ. ಸೊ ಹಾಗೆ ಇದು ಹತ್ತಿ ಗೈಸ್, ನೋಡಿ ಎಷ್ಟು ಚೆಂದ ಉಂಟಲ್ವ. ಸುಮ್ಮನೆ ಹೀಗೆ ಒಂದು ಕಡೆ ಸಿಕ್ಕಿತು, ಹಾಗೆ ತಗೊಂಡು ಬಂದದ್ದು ನೋಡಿ. ಖುಷಿ ಆಗ್ತದೆ ಮುಟ್ಟುವಾಗ, ಮೃದುವಾಗಿ. ಅದರಲ್ಲಿ ಬೀಜ ಕೂಡ ಇತ್ತು, ಅದು ಇಲ್ಲೆಲ್ಲ ಆಗಲಿಕ್ಕಿಲ್ಲ ಹಾಕಿದರೆ. ನೋಡಿ ಎಷ್ಟು ಸ್ಮೂತ್ ಗೊತ್ತುಂಟಾ. ಹಾಗೆ ನೋಡಿ ನಮ್ಮ ಮನೆಯಲ್ಲಿ ಪುನರ್ಪುಳಿ ಕೂಡ ಆಗಿದೆ. ಒಂದು ನಾಲ್ಕು ನಾಲ್ಕೈದು ಇತ್ತು, ಅದರಲ್ಲಿ ಒಂದು ಕೊಯ್ದೇವೆ. ಇದು ನೋಡಿ ಈಗ ಎರಡನೇದು ಹಣ್ಣಾಗ್ತಾ ಉಂಟು. ನೋಡಿ ಯಾವ ರೀತಿಯಾಗಿ ಉಂಟು ಅಂತೇಳಿ. ಕೊಯ್ಯುವ ಅಂತ ಹೇಳಿ ಇದ್ದೆ, ಮತ್ತು ಅದು ಹಣ್ಣಾಗಲಿಲ್ಲ ಅಂತ ಹೇಳಿ ಹಾಗೆ ಬಿಟ್ಟದ್ದು, ಬೇಡ ಇರಲಿ ಅಂತೇಳಿ. ನೋಡಲಿಕ್ಕೆ ಚಿಕ್ಕ ಗಿಡ, ಬಟ್ ಆಗಿದೆ. ಮೋಸ್ಟ್ಲಿ ಕಸಿ ಅಂತ ಕಾಣ್ತದೆ, ನಮಗೆ ಸಹ ಗೊತ್ತಿಲ್ಲ. ಅಂದರೆ ಈಗ ಶಾಲೆಯಲ್ಲಿ ವನ ಮಹೋತ್ಸವಕ್ಕೆಲ್ಲ ಅವತ್ತು ಕೊಡ್ತಿದ್ರಲ್ವ, ಸೊ ಹಾಗೆ ತಂದು ನೆಟ್ಟದ್ದು. ನೋಡಿ ಅನಾನಸ್ ಕೂಡ ಆಗಿದೆ. ಅನಾನಸ್ ನಮಗೆ ಸಿಗುವುದಿಲ್ಲ ಈ ಹೆಗ್ಗಣದ ಕಾಟದಿಂದಾಗಿ, ಎಲ್ಲ ತಿಂದು ಬಿಡ್ತದೆ. ಅಂತ ಎಂಥ ಹಣ್ಣಿನ ಮರ ಎಂತ ಇಲ್ಲ ನಮ್ಮ ಮನೆಯಲ್ಲಿ, ಖಾಲಿ ನಿಂಬೆ ಹುಳಿದು ಅದರಲ್ಲಿ ಕೂಡ ಆಗ್ತಾ ಇಲ್ಲ, ಮರವೇ ಕುಂಬಾಗ್ತಾ ಉಂಟು. ಮತ್ತು ಬಾಳೆ ಗಿಡ, ಮತ್ತು ಪಪ್ಪಾಯಿ ಕೂಡ ಉಂಟು, ಅದರಲ್ಲಿ ಆಗುವುದಿಲ್ಲ. ಹಾಗೆ ಇದು ಪುನರ್ಪುಳಿ ಒಂದು ಅಷ್ಟೇ. ಮತ್ತು ಸೀತಾಫಲ ಅವತ್ತೆಲ್ಲ ಆಗ್ತಿತ್ತು ಗೈಸ್, ಈಗ ಆಗುವುದಿಲ್ಲ, ಮರ ಮಾತ್ರ ಉಂಟಷ್ಟೇ. ಗೈಸ್ ಇದು ನಿನ್ನೆಯ ವ್ಲಾಗ್ನ ಕಂಟಿನ್ಯೂ ವ್ಲಾಗ್. ಸೊ ಇವತ್ತು ನಮಗೆ ಬೆಳಿಗ್ಗೆ ಪೂರಿ ತಿಂಡಿಗೆ ಹಾಗೆ ಕ ಬಟಾಣಿ ಮತ್ತು ಬಟಾಟೆ ಹಾಕಿ ಸಾರು ಮಾಡಿದರು. ತುಂಬ ಚೆನ್ನಾಗಾಗಿತ್ತು ಮಾತ್ರ, ಪೂರಿ ಖಾಲಿಯಾಗಿದೆ. ಸೊ ಸಾರು ಮಾತ್ರ ಉಂಟಷ್ಟೇ. ಈಗ ಗಂಟೆ ಒಂದು ಹತ್ತುವರೆ ಆಗಿದೆ. ಸೊ ಇದೇ ವ್ಲಾಗಲ್ಲಿ ನಾನು ನಿಮಗೆ ಹೇಳಿದ್ದೆ ಪುನರ್ಪುಳಿ ಆಗಿತ್ತು ಅಂತ ಹೇಳಿ. ಸೊ ಅದನ್ನೇ ನೋಡಿ ಕಟ್ ಮಾಡಿ ಈ ಥರ ಸಕ್ಕರೆ ಹಾಕಿ ಇಟ್ಟಿದ್ದೇವೆ, ಅಂದರೆ ಅದರಲ್ಲಿ ರಸ ಬಿಡ್ತದೆ ಅಂತ ಹೇಳಿ, ಟೇಸ್ಟ್ ಇರ್ತದೆ ರಸ ಅದರದ್ದು. ಹಾಗಾಗಿ.
ಸೊ ಗೈಸ್, ನನಗೆ ಡ್ರಾಯಿಂಗ್ ಮಾಡೋದು ಅಂತ ಹೇಳಿದರೆ ತುಂಬ ಇಷ್ಟ. ಚಿಕ್ಕ ವಯಸ್ಸಿಂದಲೇ ಹಾಗೆ ಡ್ರಾಯಿಂಗ್ ಮಾಡೋದಂದರೆ ತುಂಬ ಇಷ್ಟ. ನೋಡಿ, ಇದೆಲ್ಲ ಫಿಫ್ತ್ ಸಿಕ್ಸ್ತಲ್ಲೆಲ್ಲ ಮಾಡಿರುವಂತಹ ಡ್ರಾಯಿಂಗ್ ನೋಡ್ತಿರ್ಬೋದು ನೀವು. ಆ್ಯಂಡ್ ಇವಾಗ ನ್ಯೂ ಆಗಿ ಒಂದು ಡ್ರಾಯಿಂಗ್ ಕೂಡ ಮಾಡಿದ್ದೇನೆ. ಹಾಗೆ ನಮ್ಮ ಶಿಬಿರ ಎಲ್ಲ ಇತ್ತಲ್ಲ, ಸೊ ಅದಕ್ಕೆಲ್ಲ ಕೊಡಲಿಕ್ಕೆ ಡ್ರಾಯಿಂಗ್ ಮಾಡ್ತಿದ್ದೆ. ಸೊ ಇದೆಲ್ಲ ನೋಡಿ ನನ್ನ ಪೈಂಟಿನ ಬಾಕ್ಸು, ಅಂದರೆ drawing, paint, crayons, colour pencil, soft pastel, crayons, sketch, drawing book ಎರಡು ಉಂಟು. ಸೊ ಅಂತ ಅದನ್ನೆಲ್ಲ ಇಡಲಿಕ್ಕೆ ಇದೊಂದು ಬಾಕ್ಸ್ ಥರ ಮಾಡಿರುವಂಥದ್ದು. ಹಾಗೆ ಇದು ನನಗೆ ಶಾಲೆಯಲ್ಲಿ ಡ್ರಾಯಿಂಗಿಗೆ ಫಸ್ಟ್ ಪ್ರೈಸ್ ಸಿಕ್ಕಿದ್ರಲ್ಲಿ ಒಂದು ಬುಕ್ ಕೂಡ ಕೊಟ್ಟಿದ್ದರು. ಸೊ ಡ್ರಾಯಿಂಗ್ ಬುಕ್ ನೋಡಿ ಇದೆ. ನೋಡಿ, ಇದರಲ್ಲಿ ಫಸ್ಟಿಗೆ ಇದು ಮತ್ತು ಈ ಡ್ರಾಯಿಂಗ್ ಎಲ್ಲ ಮಾಡಿದ್ದೇನೆ. ಇದು ಕಲರ್ ಪೆನ್ಸಿಲಲ್ಲಿ ಮಾಡಿರುವಂಥದ್ದು. ಹಾಗೆ ಶಿಬಿರಕ್ಕೆ ಕೆಲವು ಡ್ರಾಯಿಂಗ್ ಕೊಡಲಿಕ್ಕೆಲ್ಲ ಮಾಡಿದ್ದೆ. ಸೊ ಅದನ್ನು ನಾನೀಗ ನೋಡಿ ಸ್ಕ್ರೀನ್ ಮೇಲೆ ಹಾಕ್ತೇನೆ. ಇದೇ ರೀತಿಯಾಗಿ ತುಂಬ ಡ್ರಾಯಿಂಗನ್ನು ಈ ಶಾಲೆಯಲ್ಲಿ ಪ್ರತಿಭಾ ದರ್ಪಣಕ್ಕೆಲ್ಲ ಹಾಕಲಿಕ್ಕೆ ಇರ್ತದೆ. ಸೊ ಆ ಟೈಮಲ್ಲೆಲ್ಲ ಕೊಟ್ಟಿದ್ದೇನೆ ಕೂಡ. ಬಟ್ ಅದೆಲ್ಲ ಈಗ ಇಲ್ಲ, ಅದೆಲ್ಲ ಶಾಲೆಯಲ್ಲೇ ಉಂಟು. ಹಾಗೆ ಗಾಡಿಗೆ ಹಾಕಲಿಕ್ಕೆ ಹ್ಯಾಂಡ್ ಗ್ರಿಪ್ ಸಿಗುವಂತಹ ಕವರ್. ಸೊ ಇದು ಮೊದಲನೇದು ಪರ್ಫ್ಯೂಮ್ ನೋಡಿ, ತುಂಬ ಚೆನ್ನಾಗಿದೆ ಪರಿಮಳ ಅಂತೂ. ಸೊ ವೈಲ್ಡ್ ಸ್ಟೋನ್ ಅಂತ ಹೇಳಿ ನೋಡ್ತಿರ್ಬೋದು ಇಲ್ಲಿ ನೀವು. ಇದು ನೆಕ್ಸ್ಟ್ ಒನ್ ಬಂದು ಗಾಡಿಯ ಇದು ಹ್ಯಾಂಡ್ ಉಂಟಲ್ಲ, ಸೊ ಅದಕ್ಕೆ ಹಾಕಲಿಕ್ಕೆ ಕವರ್ ನೋಡಿ, ರೆಡ್ ಆ್ಯಂಡ್ ಬ್ಲ್ಯಾಕ್ ಕಾಂಬಿನೇಷನಲ್ಲಿ ತಗೊಂಡಿರುವಂಥದ್ದು.
ಓಕೆ ಗಾಯ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.